ಅಪರ್ಣ ಮತ್ತು ಸೃಜನ್ ಲೋಕೇಶ್ ಅವರು ಮಾತಾಡಿರೋಂಥ ಆಡಿಯೋ ಇದೀಗ ವೈರಲ್ ಆಗಿದೆ ಅಂತಲೇ ಹೇಳ್ಬೋದು. ಹೌದು, ಅಪರ್ಣ ಅವರು ಕೊನೆಯದಾಗಿ ಸೃಜನ್ ಲೋಕೇಶ್ ಬಳಿ ಕೇಳ್ಕೊಳ್ತಾರೆ, ನಿಜ ನಿನ್ನ ತುಂಬ ನೋಡಬೇಕು ಅನಿಸ್ತದೆ, ಒಂದ್ಸರಿ ಬಂದು ಹೋಗು ಸೃಜ, ನಾನು ಎಷ್ಟು ದಿನ ಇರ್ತೀನ ನಂಗೆ ಗೊತ್ತಿಲ್ಲ ಅಂತ ಕೂಡ ಅಲ್ಲಿ ಹೇಳ್ತಾರೆ. ಹಿಂಗೆಲ್ಲ ಮಾತಾಡಿದ್ರೆ ನೋಡಿ ಬರೋದೇ ಇಲ್ಲ ನಾನು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಮತ್ತೆ ನಿನ್ನ ಮಜಾ ಟಾಕೀಸಲ್ಲಿ ನನಗೆ ನಟಿಸಬೇಕು, ಮತ್ತೆ ಆ ಕಾರ್ಯಕ್ರಮ ಶುರು ಮಾಡು ಅಂತ ಅಂದಾಗ ಮತ್ತೆ ಶುರು ಮಾಡೋಣ ಅಂತಿದ್ದೀನಿ, ನಿನಗೆ ಈ ಸತಿಯಂತೂ ನಿನ್ನ ಪಾತ್ರ ಪ್ರತಿ ವಾರನೂ ಹೈಲೈಟ್ ಆಗಿರುತ್ತೆ ಅಂತಂದಾಗ ನೀನು ಶುರು ಮಾಡೋಷ್ಟೊತ್ತಿಗೆ ನಾನು ಇರ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ ಅಂತಲೂ ಕೂಡ ಹೇಳ್ಬಿಡ್ತಾರೆ. ಈ ಮಾತನ್ನು ಕೇಳಿದ ಸೃಜಾಗೆ ತುಂಬಾ ನೋವಾಗುತ್ತೆ. ಈ ಥರ ಎಲ್ಲ ಮಾತಾಡಬೇಡ ನೀನು ಅಂತ ಹೇಳಿ ಹೇಳಿದಾಗ ಅದು ಕೂಡ ನಿಜಾನೂ ಕೂಡ ಆಯಿತು ಅಂತ ಹೇಳ್ಬೋದು. ಇದೊಂದು ಕಾಕತಾಳೀಯನೋ ಆಕಸ್ಮಿಕನೋ ಗೊತ್ತಿಲ್ಲ, ಮತ್ತೆ ಮಜಾ ಟಾಕೀಸ್ ಶುರು ಮಾಡೋ ಯೋಚನೆಯಲ್ಲಿ ಸೃಜನ್ ಲೋಕೇಶ್ ಇದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ಅಪರ್ಣ ಅವರು ಮತ್ತೆ ಸುಮ ಮಜಾ ಟಾಕಿ ಶುರು ಮಾಡೋದಷ್ಟು ನಾನು ಇರ್ತೀನೋ ಇಲ್ವೋ ಅಂತ ಹೇಳಿದ ಮಾತು ಇವತ್ತು ನಿಜಾನೇ ಆಗೋಯಿತು. ಅವತ್ತು ಇವ- ಇವತ್ತು ಅವರು ಇಲ್ಲವಾಗಿದ್ದಾರೆ. ಸದ್ಯ ಐವತ್ತೆಂಟು ವರ್ಷ ವಯಸ್ಸಾಗಿದ್ದಂಥ ಅಪರ್ಣ ಅವರು ಇತ್ತೀಚೆಗೆ ತಮ್ಮ ಸ್ನೇಹಿತರ ಜೊತೆ ಆಡಿದಂಥ ಹಾಡು ಕೂಡ ಈಗ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿದೆ ಅಂತಲೇ ಇಲ್ಲಿ ಹೇಳ್ಬೋದು. ಇನ್ನು ಸೃಜ ಜೊತೆ ಮಾತಾಡಿ ಕೊನೆಯದಾಗಿ ಅವ್ರು ನೋಡಿದ್ದಾರೆ ಅಂತ ಕೂಡ ಇಲ್ಲಿ ಹೇಳ್ಬೋದು. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ.